Apart from that, basically I'm a film maker, like corporate film maker at the same time. ಎರಡನೇದಾಗಿ ನಮ್ಮ ಸಿನಿಮಾ ಬಗ್ಗೆ ಹೇಳಬೇಕು ಇವಾಗ, kappu bilupina naduve. So ಕಪ್ಪು ಬಿಳುಪು ಅನ್ ಕಲರ್ ಕಲರ್ ಕೋಡ್ ಅನ್ನೋದು ಹೆಂಗಿದೆ ಅಂದರೆ, ಈ ಕಲರ್ ಇಲ್ಲದೆ ನಾವು ಯಾವ ಕಲರ್ನೂ ನಾವು ಡಿಫೈನ್ ಮಾಡೋಕ್ಕಾಗಲ್ಲ. So it's very much very much important. So ಅದರಲ್ಲಿ ನಾವು ಈ ಕಪ್ಪು ಬಿಳುಪು ಅನ್ನೋದನ್ನ ನಾವು ಕತ್ತಲೆ ಮತ್ತು ಬೆಳಕಿಗೆ ಹೋಲಿಸ್ಬೋದು, ಹಾಗೆ ನೆಗೆಟಿವ್ ಎನರ್ಜಿ ಮತ್ತು ಪಾಸಿಟಿವ್ ಎನರ್ಜಿಗೆ ಹೋಲಿಸ್ಬೋದು. ಅಷ್ಟೇ ಯಾಕೆ, ನಮ್ಮಲ್ಲಿರೋ ವ್ಯಕ್ತಿತ್ವನ ನಾವು ಹೋಲಿಸ್ಬೋದು, ನಮ್ಮಲ್ಲಿರೋ ಕೆಟ್ಟ ಗುಣ, ಒಳ್ಳೆ ಗುಣ ಇದನ್ನು ನಾವು ಹೋಲಿಸ್ಬೋದು. ಸೊ ಹಿಂಗಿದ್ದಾಗ ಇದ್ರ ಮಧ್ಯದ ಆ, ಆ, ಏನು ಹುಡುಕಾಟನೇ ಈ kappu bilupina naduve. ಸೊ ಪರ್ಸ್ಪೆಕ್ಟಿವ್ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಚೇಂಜ್ ಆಗುತ್ತೆ. ನಾನು ಹೇಳೋದು ಕರೆಕ್ಟ್ ಇದ್ರೆ ನೀವು ಹೇಳೋದು ಕರೆಕ್ಟ್ ಇರುತ್ತೆ. So it's it's a perspective. So ಇದ್ರ ಬೇಸ್ ಮಾಡಿ ಈ ಸಿನಿಮಾನ ನಾವು ಮಾಡಿದ್ದೀವಿ ನಾವು. ಆ್ಯಂಡ್ ಈ ಸಿನಿಮಾ ಮೇಯ್ನಾಗಿ ನಾವು ಹೇಳಬೇಕು ಅಂದರೆ ಇವತ್ತಿನ ಜನ್ರೇಷನ್ ಅಂತಲೇ ಹೇಳ್ಬೋದು. It's the digital generation. ಅವ್ರಿಗೆ ಖಂಡಿತ ಇದು ಬೇಕಿರುವಂಥ ಸಿನಿಮಾ ಆಗಿರುತ್ತೆ. ಕಾರಣ ಏನಕ್ಕಂದರೆ ಇವತ್ತು ಆ, ಹುಟ್ಟೋ ಮಗುನೇ ವಿತ್ ಮೊಬೈಲೇ ಬರೋದು ಅಂತ ಎಲ್ರಿಗೂ ಗೊತ್ತಿದೆ. ಸೊ ಹಂಗಾಗಿ ಸೊ ಬೇಸ್ಡ್ ಆನ್ these ಥಿಂಗ್ಸ್ನ ನಾವು ಸಿನಿಮಾಲಿ ಒಂದು ಸೋಷಿಯಲ್ ಮೆಸೇಜ್ನ ಇಟ್ಕೊಂಡಿದ್ದೀವಿ. ಇದು ಔಟ್ಲೈನ್ ಬಂದು ಹಾರರ್ ಸಿನಿಮಾ, ಥ್ರಿಲ್ಲರ್ ಸಿನಿಮಾ ಅಂತ ಹೇಳ್ಬೋದು. Yes, it's just only the outline. ನಾವು ಹಾರರ್ ಸಿನಿಮಾ ಅಂದ ತಕ್ಷಣನೇ ಸೊ ಸ್ವಲ್ಪ ಗ್ಲಾಮರ್ ಇರುತ್ತೆ, ಸ್ವಲ್ಪ ಆ, ಬೇರೆ ಥರ, ಲೈಕ್ ಸಮಥಿಂಗ್ ಲೈಕ್ ಏನು ಹೇಳೋದು, ಲೈಕ್ ದೆವ್ವನ ವಿಕಾರವಾಗಿ ತೋರಿಸೋದಾಗ್ಲಿ ಈ ಥರ ವಿಚಾರಗಳಿರುತ್ತೆ ಅಂತ ಒಂದು ಮೈಂಡ್ ಸೆಟ್ ಇದೆ. ಅದನ್ನ ಬ್ರೇಕ್ ಮಾಡೋಕ್ಕೆ ಈ ಒಂದು ಕಂಟೆಂಟ್ನ ನಾವು ತಂದಿದ್ದೀವಿ. ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ಎಷ್ಟು ಜನ ಗೊತ್ತಿಲ್ಲ, ಎಷ್ಟು ಜನ ನೀವು ದೆವ್ವ ಇದೆ ಇಲ್ಲ ಅಂತ ನಂಬೋರು ಎಷ್ಟೋ ಜನ ಇರ್ಬೋದು. ಇನ್ ಕೇಸ್ ಯಾರೋ ನೋಡಿರೋರಾಗ್ಲಿ ಅಥವಾ ಎಕ್ಸ್ಪೀರಿಯನ್ಸ್ ಮಾಡಿರೋರನ್ನ ನೀವು ಕೇಳಿದ್ರೆ ಅವ್ರು ಏನು ಹೇಳ್ತಾರೆ, ಯಾವ ಥರ ಇತ್ತು ದೆವ್ವ, ಯಾವ ಆಕಾರದಲ್ಲಿತ್ತು ಅಂತ. ಅವ್ರು ಏನೋ ಹೇಳ್ತಾರೆ, ಸರ್ ಹೊಗೆ ಥರ ಇತ್ತು ಅಥವಾ ಈ ಥರ. ಸೊ ಬೇಸ್ಡ್ ಆನ್ that ಅದನ್ನ ಇಟ್ಕೊಂಡು ನಾವು ಇಲ್ಲಿ ದೆವ್ವ ಅನ್ನೋ ಒಂದು ವಿಚಾರನ ಕ್ರಿಯೇಟ್ ಮಾಡಿದ್ದೀವಿ ನಾವು. ಆ್ಯಂಡ್ ಯಾವುದೇ ಲೈಕ್ ಇಲ್ ಲಾಜಿಕ್ ಇಲ್ಲ ಅಂತ ನಾವು ಹೇಳುವಂಥ ವಿಚಾರನ ಟಚ್ ಮಾಡಿಲ್ಲ. Almost with logic, with certain experiment ಬೇಸಿಸಲ್ಲೇ ಮಾಡಿದ್ದೀವಿ. ಯೂಸಿಂಗ್ ಸರ್ಟನ್ ಟೆಕ್ನಾಲಜೀಸ್ ಆಗಿರಲಿ ಅಥವಾ ಎಕ್ವಿಪ್ಮೆಂಟ್ಸ್ ಆಗಿರಲಿ, ಇದನ್ನು ಯೂಸ್ ಮಾಡಿನೇ ನಾವು ಆ, ಈ ಸಿನಿಮಾನ ಮಾಡಿದ್ದೀವಿ. ಸೊ ಮೇಯ್ನಾಗಿ ಹೇಳಬೇಕು ಅಂದರೆ ಈ cinema it will be a complete family entertainment. ಮಕ್ಕಳಿಂದ ಹಿಡಿದು ಅಪ್ ಟು ವಯಸ್ಸಾದವ್ರು ಬಂದು ಈ ಸಿನಿಮಾನ ನೋಡ್ಬೋದು. ಯಾಕಂದರೆ ಯಾವುದೇ ಥರ ಇದರಲ್ಲಿ ಒಂದು ಅನ್ಕಂಫರ್ಟಬಲ್ ಫೀಲ್ ಅಂತೂ ಆಗಲ್ಲ. ಯಾ- ಇವಾಗ ಇವತ್ತು ಈ ಸಿನಿಮಾಲಿ ನಾನು ಪ್ಲಸ್ ಪಾಯಿಂಟ್ ಅಂತ ಏನು ಹೇಳ್ತೀನಿ ಅಂದರೆ, ನಮ್ಮ ಸಿನಿಮಾಲ್ಲಿ ಯಾವುದೇ ಥರ ರೊಮ್ಯಾಂಟಿಕ್ ಸೀನ್ಸ್ ಇಲ್ಲ, ರೊಮ್ಯಾನ್ಸ್ ಸಾಂಗ್ಸ್ ಇಲ್ಲ, ಅಥವಾ ಐಟಮ್ ಸಾಂಗ್ಸ್ ಇಲ್ಲ, ಇದು ಯಾವುದೂ ಇಲ್ಲ. ಬಟ್ ಆದರೆ ಸಿನಿಮಾ ಮಾಡಿದ್ದೀವಿ. ಅದೇ ಇದರಲ್ಲಿ ವಿಭಿನ್ನತೆ ಅಂತ ನಾನು ಹೇಳ್ತೀನಿ ನಾನು. ಯಾಕಂದರೆ ಈ ಟ್ರೆಂಡಲ್ಲಿ ಈ ಟೈಮಲ್ಲಿ ಈ ಥರ ಒಂದು ಸಿನಿಮಾ ಕೊಡಬಹುದು ಅಂತ ನಾವು ಒಂದು ಪ್ರಯತ್ನ ಪಟ್ಟಿದ್ದೀವಿ. ಈ ಪ್ರಯತ್ನಕ್ಕೆ ನನ್ನ ಪ್ರೊಡ್ಯೂಸರ್ನ ನಾನು ಖಂಡಿತ thanks ಹೇಳ್ತೀನಿ. ಯಾಕಂದ್ರೆ ಅಷ್ಟು ಈಸಿ ಅಲ್ಲ. It's it's risk ಇದೆ, ಮ್ಯಾಟರ್ ಆಫ್ ರಿಸ್ಕ್ ಅನ್ನೋದಿದೆ. ಯಾಕಂದ್ರೆ ಕಮರ್ಷಿಯಲ್ ಫ್ಯಾಕ್ಟರ್ ಯಾರು ಕೇಳಿದ್ರು ಕಮರ್ಷಿಯಲ್ ಫ್ಯಾಕ್ಟರ್, ಕಮರ್ಷಿಯಲ್ ಫ್ಯಾಕ್ಟರ್ ಅಂತ ಕೇಳ್ತಾರೆ. ಬಟ್ ನಾವೇನು ನಂಬ್ತೀವಿ ಅಂದ್ರೆ ಸರ್, ನಾವು ಮಾಡೋ ಸಿನಿಮಾನೇ commercial. End of the day content ಚೆನ್ನಾಗಿದೆಯಾ, ಎಂಟರ್ಟೈನ್ಮೆಂಟ್ ಇದೆಯಾ, that is commercial end of the day. So hopefully ನಾವು ನಮ್ಮ ಪ್ರಯತ್ನ ಪಟ್ಟಿದ್ದೀವಿ, ಹಾರ್ಡ್ ವರ್ಕ್ ಮಾ ಕೊಟ್ಟು ಮಾಡಿದ್ದೀವಿ. So hopefully we expect the results from audience. So thank you, thanks a lot sir. ನಮ್ಮ ಸಿನಿಮಾದಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಅಂತ ಹೇಳಬೇಕು, ಶರತ್ ಲೋಹಿತಾಶ್ವ ಸರ್ ಒಂದು ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಈ ಕ್ಯಾರೆಕ್ಟರ್ಗೆ ಒಂದು ಇಬ್ಬರು ಮೂರು ದೊಡ್ಡ ಆರ್ಟಿಸ್ಟ್ನ ಅಪ್ರೋಚ್ ಮಾಡಿದ್ವಿ. ಫ್ರಾಂಕ್ಲಿ ಸ್ಪೀಕಿಂಗ್, ಅವರು at the same time Sharath ಸರ್ನು approach ಮಾಡಿದ್ವಿ. ಎಲ್ ಎಲ್ರದ್ದು ಡೇಟ್ಸ್ ಪ್ರಾಬ್ಲಮ್ ಇತ್ತು. ಶರತ್ ಸರ್ ಕೇಳಿದ ತಕ್ಷಣ, ಇಲ್ಲ, ಇದು ನಾನು ಮಾಡ್ತೀನಿ, ನಾನು ಹಂಡ್ರೆಡ್ ಪರ್ಸೆಂಟ್ ಇದೆ ವಿಷ್ಣು, will go ahead with ಅಂತ. ಆ್ಯಂಡ್ ಇವತ್ತು ಅವ್ರು ಬ ಬರೋಕ್ಕಾಗಲಿಲ್ಲ, ಇನ್ನೊಂದು ಕಡೆ ಶೂಟಿಂಗ್ ಇರೋದ್ರಿಂದ ಅವ್ರು ಬರೋಕ್ಕಾಗಲಿಲ್ಲ. ಸೊ ಅವ್ರಿಗೂ ನಾನು thanks ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ಸಿನಿಮಾ ಮಾಡಬೇಕು ಅನ್ನೋ ಒಂದು ಹಂಬಲ, ಸ್ಟೋರಿ ಆಮೇಲೆ ಇದು ಕಂಟೆಂಟ್ ಕೇಳಿದ ಮೇಲೆ ನನಗೊಂದು ಆಸಕ್ತಿ ಬಂದು ಈ ಸಿನಿಮಾ ಮಾಡಲೇಬೇಕು, ಇಲ್ಲ ಇದನ್ನು ಹೇಗಾದ್ರು ಜನಗಳಿಗೆ ಒಂದು ಗುಡ್ ಮೆಸೇಜ್ ಸಿಗೋ ಅಂಥ ಸಿನಿಮಾ. ಇವಾಗ ಸಾಕಾದಷ್ಟು ಸಿನಿಮಾಗಳಲ್ಲಿ ಐಟಮ್ ಸಾಂಗ್, I mean ಸ್ವಲ್ಪ ಬೇರೆ ಥರನೇ ಇರುತ್ತೆ. ಇದರಲ್ಲಿ ಒಳ್ಳೆ ಕಂಟೆಂಟ್ ಇತ್ತು. ಈ ಸಿನಿಮಾ ತುಂಬ ಆಸೆ ಪಟ್ಟು ಈ ಸಿನಿಮಾನ ಎಲ್ಲರೂ ಇಲ್ಲ ಕಂಟೆಂಟ್ ಕೇಳಿದ ತಕ್ಷಣವೇ ತುಂಬ ತುಂಬ ಈ ಥರ ಯಾರ್ದು ಬೇರೆ ಥರ ವಿಭಿನ್ನವಾಗಿರುವಂಥ ಸಿನಿಮಾನ ನಾವು ತೆರೆ ಮೇಲೆ ತೊಗೊಂಬಂದರೆ ಜ ಅಟ್ಲೀಸ್ಟ್ ಒಂದು ಜನಗಳಿಗೆ ತಲುಪಿಸ್ಬೋದು, ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ ಅಂತ ಪ್ರಯತ್ನ ಪಟ್ಟಿದ್ದೀವಿ. ಈ ಪ್ರಯತ್ನ ಪಡೋದಕ್ಕೆ ಈ ಸ್ಟೋರಿಗೆ ನಮ್ಮ ಡೈರೆಕ್ಟರ್ ಕಮ್ ನಮ್ಮ ಹೀರೋ ವಸಂತ್ ವಿಷ್ಣು, ಆಮೇಲೆ ನಮ್ಮ ಕಂಪ್ಲೀಟ್ ಎಂಟೈರ್ ಟೀಮು ಸ್ಟೋರಿ ಕೇಳಿದ ಮೇಲೆ ಇಲ್ಲ ನಾವು ಇದನ್ನ ಮಾಡೋಣ, ಇದು ಎಷ್ಟೇ ಇದಾದರೂ ಟಫ್ ಇತ್ತು ಈ ಸಿನಿಮಾ ಮಾಡಬೇಕಂದ್ರೆ ಬಹಳ ಟಫ್ ಇತ್ತು ನಮಗೆ. ಏನಕ್ಕಂದರೆ ಕಂಟೆಂಟ್ಗೆ ಅದು ಸೂಟಬಲ್ ಪ್ಲೇಸ್ಗಳು ಪ್ಲಸ್ ಅದ್ರ ಜ ಶೂಟ್ಗೆ ಹೋಗ್ಬೇಕಂದ್ರೆ ಒಂದೊಂದು ಟೈಮಲ್ಲಿ ಸಾಕಾದಷ್ಟು ಸಫರ್ ಮಾಡಿದ್ದಾರೆ ಎಲ್ಲರೂ. ಏನಕ್ಕೆ ಅಂದರೆ ಹಗಲು ರಾತ್ರಿ ಇದನ್ನು ಸಿನಿಮಾ ಶೂಟಿಂಗು ಟೈಮಿಂಗ್ ಬಿಟ್ಟು ಟೈಮ್ ಶೂಟ್ಗೆಲ್ಲ ಹೋಗಿ ಸಾಕಾದಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ. ಅದರಲ್ಲಿ ನಾನು ನಮ್ಮ ಟೀಮ್ ಎಂಟೈರ್ ಟೀಮ್ಗೆ ತುಂಬ ಧನ್ಯವಾದ ಹೇಳ್ತೀನಿ. ಏನಕ್ಕೆ ಅಂದರೆ ಸಖತ್ ಕಷ್ಟಪಟ್ಟು ಈ ಸಿನಿಮಾನ ಟೈಮಿಂಗ್ ಮಳೆ ಬರಲಿ ಏನೇ ಇದ್ದರೂ ಅದು ಹೋಗಿ ಕ್ಯಾಚ್ ಮಾಡಿದ್ರು. ಕಂಟೆಂಟ್ ತುಂಬ ಚೆನ್ನಾಗಿದೆ, ಗುಡ್ ಮೆಸೇಜ್ ಇರುವಂಥ ಸಿನಿಮಾ ಕೊಟ್ಟಿದ್ದೀವಿ. ಪ್ರೇಕ್ಷಕರು ನೋಡಿ ಇದನ್ನು ಮೆಚ್ಚಲಿ ಮೆಚ್ಚಬಹುದು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇದೆ.
ಇದು ಕತೆ ನನಗೇನೆಂದರೆ ನನಗೆ ಅದು ಸೂಟಬಲ್ ಪಾತ್ರ. ಅಜ್ಜ ಮೊಮ್ಮಗಳು ಮತ್ತು ಕ್ಷಣ ಕ್ಷಣಕ್ಕೂ ಏನಾಗುತ್ತೆ ಮತ್ತು ಲೊಕೇಶನ್ಸು ಮತ್ತು ನಮ್ಮ ಡೈರೆಕ್ಟ್ರವರು ಪ್ರತಿಯೊಂದು ಕೂಡ ರಾತ್ರಿ ಎರಡಾಗಲಿ ನಾಲ್ಕಾಗಲಿ ಇವತ್ತು ಮುಗಿಸ್ಲೇಬೇಕು ಸರ್ ಇವತ್ತು ಅಂಥೇಳಿ ಒಳ್ಳೆ ಲೊಕೇಶನ್ಸ್ ಇದೆ ಅದು. ಯಾಕಂತ ತಾವು ಸಿನಿಮಾ ನೋಡಿದ ಮೇಲೆ ತಮಗೆ ಗೊತ್ತಾಗುತ್ತೆ. ಮತ್ತೆಲ್ಲ ಒಂದು ಆಯ್ಕೆ ತುಂಬ ಚೆನ್ನಾಗಿದೆ. ಒಂದು ಇನ್ಸ್ಪೆಕ್ಟರ್ ಪಾತ್ರ ಇರ್ಬೋದು, ನಮ್ಮ ಹರೀಶ್ ಅವರು ಇದ್ದಾರೆ, ಪ್ರತಿಯೊಂದು ಯಾರ್ಯಾರಿಗೇನು ಆಯ್ಕೆ ಮಾಡಿದ್ದಾರೆ ಒಳ್ಳೆ ಆಯ್ಕೆ ಇದೆ. ಮತ್ತು ಇದು ಏನಿದೆ, ನನ್ನ ಪಾತ್ರ ಹೇಗಿದೆ ಅಂದರೆ ಅದ್ರಲ್ಲಿ ಹಾಸ್ಯನೂ ಇದೆ, ಸೀರಿಯಸ್ಸು ಇದೆ, ಮೆಸೇಜು ಇದೆ. ಈ ಸಿನಿಮಾ ಎಲ್ಲರಿಗೂ ಇಷ್ಟ ಆಗುತ್ತೆ. ಯಾಕಂದ್ರೆ ಒಂದು ಪ್ರತಿಯೊಂದೆಲ್ಲ ಫ್ಯಾಮಿಲಿ ಮನೆ ಮಂದಿ ಬಂದು ಎಲ್ಲರೂ ನೋಡುವಂಥ ಒಂದು ಚಿತ್ರ ಇದು, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತೇಳಿ ನನ್ನ ಒಂದು ಅನಿಸಿಕೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
From Chennai.
So slowly I'm, I will learn the Kannada language. So I am doing Telugu and uh, Tamil films. This is my second Kannada movie. First movie is Octopus. Uh, second movie, the, this is the second movie. We have been associated with uh, one Tulu movie. Vasant acted in one Tulu movie. So from there, the friendship uh, made him to make the music director for the Kappu Bilupina Naduve. Um, more of words, my music will speak to these films.
Akhada cinema ಟೈಮಿಂದ ಫ್ರೆಂಡ್ಸ್. ಸೊ ಅವಾಗಲಿಂದ ಅನ್ಕೊತಿದ್ವಿ ಯಾವಾಗಲೂ ಹೋದ್ರು ವರ್ಕ್ ಮಾಡೋಣ, ಜೊತೆಲಿ ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡೋಣ ಅಂತ. ಸೊ ಈ ಪ್ರಾಜೆಕ್ಟ್ ಪ್ಲ್ಯಾನ್ ಮಾಡಿದಾಗ ಈ ಥರ ಹೇಳಿದ್ರು, ಒಬ್ಬರು ಬನ್ನಿ ಒಂದು ಪ್ರಾಜೆಕ್ಟ್ ಇದೆ ಮಾಡೋಣ ಅಂತ. ಸೊ ಹೋಗಿ ಕೇಳಿದಾಗ ತುಂಬ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಅನ್ನಿಸ್ತು, ಒಳ್ಳೆ ಮೆಸೇಜ್ ಇರೋದು. ಸೊ ಹಾಗೆ ಶೂಟ್ ಮಾಡ್ತಾ ಇದ್ದ ಹೋದಾಗ ಒಳ್ಳೊಳ್ಳೆ ಲೊಕೇಶನ್ಸ್ ಕೂಡ ಫೈಂಡ್ ಔಟ್ ಮಾಡಿ, ಅಲ್ಲಿ ಕನಕಪುರಕ್ಕೆ ಹೋದಾಗ ಅಲ್ಲಿ ಲೈಟ್ಸ್ ಕೂಡ ಇರಲಿಲ್ಲ ಫಾರೆಸ್ಟ್ ಇದರಲ್ಲಿ. ಆ ಥರ ಮಧ್ಯರಾತ್ರಿ ಒಂದು ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಶೂಟ್ ಮಾಡ್ತಿದ್ವಿ. ತುಂಬ ಚೆನ್ನಾಗಿತ್ತು ಲೊಕೇಶನ್ನು. ಹಾರರ್ ಬೇಸ್ಡ್ ಅಂತ ನಾವು ಪೋರ್ಟ್ರೇ ಮಾಡ್ತಾ ಇದ್ದೀವಿ, but end of the movie ನಿಮಗೆ ಒಳ್ಳೆ ಮೆಸೇಜ್ ಸಿಗುತ್ತೆ. ಸೊ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಒಳ್ಳೆ ಟೀಮ್ ಇದೆ. ಬಿರಾದರ್ ಸರ್ ಜೊತೆ ಆ್ಯಕ್ಟ್ ಮಾಡಿದಂತೂ ತುಂಬ ಖುಷಿ ಆಯಿತು. ಒಂದು ಸೀನಲ್ಲಿ ಅವರು ಒಂದು ಮೋನೋ ಆ್ಯಕ್ಟಿಂಗ್ ಮಾಡ್ತಾರೆ, ಆ ಆ ಸೀನ್ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಶೂಟಿಂಗಲ್ಲಿ ನೋಡ್ಬೇಕಾದ್ರೆ ನಾವು ಒಂಥರ ಇನ್ನೊಂದು ಸತಿ ಮಾಡಿದರೆ ಚೆನ್ನಾಗಿರ್ತತ್ತಲ್ಲಪ್ಪ ಅಂತ ಅನಿಸ್ತಿತ್ತು. ಸೊ ಆಮೇಲೆ ಶರತ್ ಲೋಹಿತ್ ಸರ್ ಶರತ್ ಲೋಹಿತ್ ಅಶ್ವ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದಕ್ಕೆ ತುಂಬ ಖುಷಿಯಾಗಿದೆ. ಮತ್ತು ನಮ್ಮ ಹರೀಶ್ ಬ್ರೋ, ನಮ್ಮಿಬ್ಬರದ್ದು ಒಳ್ಳೆ ಕೆಮಿಸ್ಟ್ರಿ ಇದೆ ಸಿನಿಮಾಲಿ, ಒಳ್ಳೆ ಕಾಮಿಡಿ ಟೈಮಿಂಗ್ ಇದೆ ಅವ್ರದ್ದು. ಅವ್ರ ಜೊತೆ ಮಾಡೋದಕ್ಕೆ ಅಂತೂ ತುಂಬ ಖುಷಿ ಆಯಿತು. Thanks bro, ತುಂಬ ಹೇಳ್ಕೊಟ್ಟಿದ್ದಾರೆ ನನಗೆ. ವಸಂತ್ ಬ್ರೋ, ನಿಮಗೆ ಫಸ್ಟ್ ಟೈಮ್ ಡೈರೆಕ್ಷನ್ ಅನಿಸಲ್ಲ, ಒಳ್ಳೆ ಪಾಲಿಶ್ಡಾಗಿ ಸ್ಕ್ರಿಪ್ಟ್ ಮಾಡಿ ಸ್ಕ್ರೀನ್ ಪ್ಲೇ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಮಾಹಿನ್ ಬ್ರೋ ಒಳ್ಳೆ ಆ್ಯಕ್ಟ್ ಒಳ್ಳೆ ಆ್ಯಕ್ಟರು ಆ್ಯಂಡ್ ಒಳ್ಳೆ ಆ್ಯಂಕರ್ ಟು. ಸೊ ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಒಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ. ಸೊ ನಿಮ್ಗಳ ಸಹಾಯ ಬೇಕು ಎಲ್ಲರಿಗೂ ರೀಚ್ ಆಗೋಕ್ಕೆ. ತುಂಬ thanks.
ಬಂದಿರುವಂಥ ನಮ್ಮ ನಾಗೇಂದ್ರಣ್ಣ, ನಾಗೇಶ್ ಅಣ್ಣವರು, ನಮ್ಮ ಸುಧೀಂದ್ರ ವೆಂಕಟೇಶಪ್ಪ ಅವರು, ಎಲ್ಲರಿಗೂ ಧನ್ಯವಾದಗಳು. ಆ, ಏನಪ್ಪ ಅಂದರೆ kappu bilupina naduve ಮೊದಲು ಅದ್ರ ಬಗ್ಗೆ ಮಾತಾಡೋಕ್ಕೆ ಮುಂಚೆ ವಸಂತ್ ವಿಷ್ಣು ಅವ್ರ ಬಗ್ಗೆ ಮಾತಾಡಬೇಕು. ಎರಡು ಸಾವಿರದ ಆರು ಮುಂಗಾರು ಮಳೆ ದುನಿಯಾ ಸಿನಿಮಾ ಬಂದಂಥದ್ದು, ಇಂಡಸ್ಟ್ರಿ ನೆಕ್ಸ್ಟ್ ಲೆವೆಲ್ಗೆ ಹೋದಂಥದ್ದು. ಎರಡು ಸಾವಿರದ ಏಳಲ್ಲಿ ನಾನು ಯಾವುದೋ ಒಂದು ಸಿನಿಮಾ ಅಲ್ಲಿ ರಾಜಾಜಿನಗರ ಗ್ರೌಂಡ್ ಹತ್ರ ಸಿನಿಮಾ ಶೂಟಿಂಗ್ ನಡೀತಿತ್ತು. ಒಂದು ಕ್ಯಾರೆಕ್ಟ್ರ್ ಬಂದು ನನ್ನ ಮಾತಾಡಿಸಿ ಫೋನ್ ನಂಬರ್ ತಗೊಳ್ತಾರೆ. ತಗೊಂಡು ನೆಕ್ಸ್ಟ್ ದಿನ ಮತ್ತಿಕೆರೆ ಬನ್ನಿ ಅಂತಾರೆ. ಮತ್ತಿಕೆರೆಗೆ ಹೋದರೆ ವಸಂತ್ ವಿಷ್ಣು ಅವರಿದ್ದರು. ಅವ್ರನ್ನ ವಸಂತ್ ಅಂತ ಕರೆಯೋದು, ಈಗ ವಸಂತ್ ವಿಷ್ಣು ಆಗಿದ್ದಾರೆ. ನನ್ನ ಬ್ರದರ್ ಇದ್ದಂಗೆ ಅವರು, ನಿರ್ದೇಶಕರು, ನಿರ್ಮಾಪಕರು ಅಥವಾ ನಟರು ಅನ್ನೋದಕ್ಕಿಂತ. ಎರಡು ಸಾವಿರದ ಏಳರಲ್ಲೇ ಅವರು ಸುಮಾರು ಒಂದು ಎರಡರಿಂದ ಮೂರು ಕೋಟಿ ಬಜೆಟಲ್ಲಿ ಒಂದು ಸಿನಿಮಾ ಮಾಡ್ತಾರೆ. ಹೋರಾಟ ಅಂತ ಸಿನಿಮಾ ಹೆಸರು. ಅವತ್ತಿಗೆ ಆ, ಬಳ್ಳಾರಿ, ಬೇರೆ ಬೇರೆ ಭಾಳ ಬ ಚೆನ್ನೈಯಿಂದ ಯೂನಿಟ್ನೆಲ್ಲ ಕರೆಸಿ, ಅವತ್ತು ಗೊತ್ತಲ್ಲ ನಿಮಗೆ ಫೋರ್ ತ್ರೀ ಫೈವ್ ಕ್ಯಾಮ್ರಾ ಇಟ್ಕೊಂಡು ಸಿನಿಮಾವನ್ನು ಅವ್ರ ತಂದೆಯವರು, ಬನ್ನಿ ಸರ್ ಮೇಲೆ ಬನ್ನಿ, ದಯವಿಟ್ಟು ಬನ್ನಿ ಬನ್ನಿ ಪ್ಲೀಸ್ ಬನ್ನಿ ಸುಬ್ರಹ್ಮಣ್ಯಂ ಸರ್ ಬನ್ನಿ. ಎರಡು ಸಾವಿರದ ಏಳಲ್ಲೇ ಇವತ್ತು ತಮಿಳು ಅನ್ನೋದಕ್ಕಿಂತ ಭಾರತದ ಅದ್ಭುತವಾದಂಥ ನಾಯಕರಲ್ಲಿ ಒಬ್ಬರಾದಂಥ ವಿಜಯ್ ಸೇತುಪತಿಯವ್ರನ್ನ ಇಂಟ್ರಡ್ಯೂಸ್ ಮಾಡಿದಂಥ ಮಹಾನುಭಾವರು ಇವರು ವಸಂತ್ ವಿಷ್ಣು ಅವರು, ಜೊತೆಗೆ ಸಾರು ಸುಬ್ರಹ್ಮಣ್ಯಂ ಸರ್ ಅವ್ರ ತಂದೆಯವರು, ಆ, ಷಣ್ಮುಗಮ್ ಅವರು, ಆ, ಸಾರು. ಏನಂದರೆ ಎರಡರಿಂದ ಮೂರು ಕೋಟಿ ರೂಪಾಯಿ ಎಷ್ಟು ಬಜೆಟ್ ಆಗ್ತದೆ ಸಿನಿಮಾ ಸಿನಿಮಾ ಕಾರಣಾಂತರಗಳಿಂದ ನಿಂತೋಗುತ್ತೆ. ಮತ್ತೆ ಸಿನಿಮಾ ಮಾಡಬೇಕು ಅನ್ನೋಕ್ಕೋಸ್ಕರ ಮತ್ತೆ ಅದನ್ನು ಶುರು ಮಾಡೋಕ್ಕೆ ಹೋಗಿ ಏನೋ ಆಗಿ ರಾಜಾಜಿನಗರ ಇ ಎಸ್ ಐ ಹಾಸ್ಪಿಟ್ಲು ಪಕ್ಕ ದೊಡ್ಡ ಬಂಗ್ಲೆ ಸಾರ್ದು. ಅವತ್ತಿಗೋಸ್ಕರನೇ ಅವತ್ತೇ ಸಿನಿಮಾಗೋಸ್ಕರ ಮನೆಯನ್ನು ಮಾಡಿದಂಥ ಮಹಾನ್ ಭಾವರು ಇವರು. ಸಿನಿಮಾ ಏನೋ ಒಂದು ಆಗಲಿ ಅನ್ನೋಕ್ಕೋಸ್ಕರ ಮಾಡಿದಂಥದ್ದು. ಸೊ ರಾಮನಿಗೆ ಹದಿನಾಲ್ಕು ವರ್ಷದ ವನವಾಸ ಅಂತಿದ್ದಂಗೆ ವಸಂತ್ ವಿಷ್ಣು ಅವರ ವನವಾಸ ಬಹುಶಃ ನನ್ನ ಪ್ರಕಾರ ಒಂದು ಹದಿನಾರಿಂದ ಹದಿನೆಂಟು ವರ್ಷದ ವನವಾಸ ಸಿನಿಮಾದಲ್ಲಿ ಪಟ್ಟಿರುವಂಥದ್ದು. ಆ, ಗೆಳೆಯ ಒಳ್ಳೇದಾಗಲಿ ಬ್ರದರ್ಗೆ ಅನ್ನೋದು ನನ್ನ ಉದ್ದೇಶ. ಏನಪ್ಪ ಅಂದರೆ ಭಾಳ ದಿನಗಳಾಯಿತು ನಾನು ಕಾಣಿಸಿರ್ತಾರೆ, ಕೆಲವೊಂದು ಸಣ್ಣ ಪುಟ್ಟ ಪಾತ್ರಗಳು ಮಾಡ್ತಿರ್ತೀನಿ ಸಿನಿಮಾಗಳಲ್ಲಿ, ಪ್ರೆಸ್ ಮೀಟ್ಗಳಿಗೆ ಬರುವಂಥ ಅವಕಾಶಗಳಿರಲ್ಲ. ಇದರಲ್ಲಿ ಪ್ರಮುಖವಾಗಿ ಒಬ್ಬ ದಪ್ಪಗಿದ್ದಾನೆ ಅಂದರೆ ಒಂದು ನಾಲ್ಕು ತಟ್ಟೆ ಅನ್ನ ತಿನ್ನೋದು, ಹತ್ತು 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 ಪ್ಲೇಟ್ ಬಿರಿಯಾನಿ ತಿನ್ನೋದು ಅಂಥದ್ದೆಲ್ಲ ಇಲ್ಲದೆ ಭಾಳ ಅದ್ಭುತವಾದಂಥ ಒಂದು ಫ್ರೆಂಡ್ ಪಾತ್ರ. ನಾನು, ನವೀನು, ವಸಂತ್ ಅವರು, ವಿದ್ಯಾ ಅಂತ ಒಬ್ಬರು ಇವರು ಅವರು ಅವರು ಅಷ್ಟೇ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿರುವಂಥದ್ದು, ಜೊತೆಗೆ ಮಾಹಿನ್ ಅವರು ಮಾಡಿರುವಂಥದ್ದು. ನಾಲ್ಕು ಜನ ಸಿಂಪಲ್ಲು. ಏನಂದರೆ ಇವತ್ತಿನ ದಿನ ಈ ಸೋಷಿಯಲ್ ಮೀಡಿಯಾ ಎಲ್ಲ ಇರೋದ್ರಿಂದ ಯೂಟ್ಯೂಬರ್ಸ್ ನಾವು ನಾಲ್ಕು ಜನ, ಒಬ್ಬೊಬ್ರು ಒಂದೊಂದು ಕಡೆ. ನಂದು ಫುಡ್ ವ್ಲಾಗಿಂಗ್ ಇರುತ್ತೆ, ಇನ್ನೊಬ್ರದ್ದು ಅಡ್ವೆಂಚರ್ ಇರುತ್ತೆ. ಅದೇ ರೀತಿ ಇವ್ರದ್ದು ವಸಂತ್ ವಿಷ್ಣು ಅವ್ರದ್ದು ಗೋಸ್ಟ್ ಹಂಟಿಂಗು, ದೆವ್ವಗಳಿದ್ಯಾ ಇಲ್ವಾ ಅನ್ನುವಂಥ ಒಂದು ಹುಡುಕಾಟ ಮಾಡುವಂಥ ಒಂದು ಪಾತ್ರ ನಮ್ಮಗಳದು. ಅದ್ಭುತವಾಗಿ ಏನಂದರೆ ಕಾಮಿಡಿ ಟ್ರ್ಯಾಕ್ ಅನ್ನೋದನ್ನು ಇಲ್ಲದೆ ಕತೆ ಜೊತೆಗೆ ಫುಲ್ಲು ಟ್ರಾವೆಲ್ ಆಗುವಂಥ ಈ ನಾಲ್ಕು ಜನ ಹುಡುಗರು, ದೆವ್ವ ಇದೆಯಾ ಇಲ್ವಾ, ದೆವ್ವ ಅನ್ಕೊಂಡು ಬೇರೆ ಏನಾರ ಇದೆಯಾ ಇಲ್ವಾ ಅನ್ನೋದೇ ಸಿನಿಮಾ. ವಸಂತ್ ವಿಷ್ಣು ಅವರ ಹದಿನಾರು ವರ್ಷಗಳ ಶ್ರಮ, ಕನಸು, ಕನಸು ಮಾತ್ರ ಅಲ್ಲ, ಕನಸು ಪಟ್ರೆ ಕನಸು ಮಾತ್ರ ಪಟ್ಟರೆ ಸಾಲದು, ಭಾಳ ಭಾಳ ಒಂದು ಲಾಂಗ್ ವಿಷನ್ ಇಟ್ಕೊಂಡು, ಬಿಗ್ಗರ್ ವಿಷನ್ ಇಟ್ಕೊಂಡು ಈ ಸಿನಿಮಾವನ್ನು ಪುಟ್ಟದಾಗಿ ಮಾಡಿದ್ದೀವಿ. ಸಣ್ಣ ಬಜೆಟ್ ಸಿನಿಮಾ ಅಂತ ಅಂದ್ಕೊಳ್ಳೋದು ಬೇಡ. ಸಿನಿಮಾ ಬಜೆಟ್ ಮುಖ್ಯ ಅಲ್ಲ, ಸಿನಿಮಾದ ಕಂಟೆಂಟ್ ಮುಖ್ಯ ಅನ್ನೋದು ನೀವೆಲ್ಲರೂ ನಿಮಗೆ ಗೊತ್ತಿರುವಂಥದ್ದು, ನೀವೇ ನಮಗೆ ಹೇಳ್ಕೊಟ್ಟಿರುವಂಥದ್ದು ಪತ್ರಕರ್ತರು. ಅದರಲ್ಲಿ ಈ ಸಿನಿಮಾ ಹಿಟ್ಟಾದರೆ ಅದು ದೊಡ್ಡ ಸಿನಿಮಾ ಆಗುತ್ತೆ ಅಂತ ಹೇಳ್ತಾ ಹಿಟ್ಟಾಗುವಂಥ ಒಂದು ಕಾರ್ಯವನ್ನು, ಇದನ್ನು ಎಲ್ಲರಿಗೂ ತಲುಪಿಸುವಂಥ ಒಂದು ಪ್ರಯತ್ನವನ್ನು ತಾವೆಲ್ಲ ಹಿರಿಯರು ಇಲ್ಲಿ ಬಂದಿದ್ದೀರಿ, ತಾವು ಅದನ್ನು ಮಾಡಿ. ಯಾಕಪ್ಪ ಅಂದರೆ ನಾವೆಲ್ಲ ನಿಮ್ಮ ನಿಮ್ಮ ಮಕ್ಕಳಿದ್ದಂಗೆ, ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟುತ್ತಾ ಇರ್ಬೋದು, ಆದರೆ ನಿಮ್ಮ ಮಕ್ಕಳಿದ್ದಂಗೆ ನಮ್ಮನ್ನು ಉಳಿಸಿ ಬೆಳೆಸಿ. ಶರಣು, ನಮಸ್ಕಾರ.
ಆ್ಯಕ್ಚುಲಿ ನನಗೆ ಈ ಸಿನಿಮಾ ಆಫರ್ ತಂದಿದ್ದು ಮಾಹಿನು. ಸೊ ಮಾಹಿನ್ ಬಂದ್ಬಿಟ್ಟು ಈ ಥರ ಒಂದು ಒಳ್ಳೆ ಕ್ಯಾರೆಕ್ಟ್ರ್ ಇದೆ, ಅದು ಆ್ಯಕ್ಚುಲಿ ಮೇನ್ ಕ್ಯಾರೆಕ್ಟ್ರೇ ಅದು, ಅದು ನೀನು ಮಾಡಿದ್ರೆ ಚೆನ್ನಾಗಿರುತ್ತೆ, ಮಾಡ್ತೀಯಾ ಅಂತ ಬಂದು ಕೇಳಿದಾಗ ಓಕೆಪ್ಪ ಸ್ಟೋರಿ ಕೇ ಹೇಳಿ ನಾನು ಡಿಸೈಡ್ ಮಾಡ್ತೀನಿ ಅಂತ ಅಂದೆ. ಅದಾದಮೇಲೆ ಕುತ್ಕೊಂಡು ನನ್ನ ಕ್ಯಾರೆಕ್ಟ್ರು ಹೇಗೆ ಬರುತ್ತೆ ಏನು ಅಂತ ಹೇಳಿದ್ರು. ಡಿಫ್ರೆಂಟ್ ಅಂತ ಅನ್ನಿಸ್ತು, ಸರಿ ಮಾಹಿನ್ ಮಾಡ್ತೀನಿ ಅಂತಂದೆ. ಅದಾದಮೇಲೆ ಶೂಟಿಂಗ್ ಸ್ಪಾಟಲ್ಲಂತೂ ತುಂಬ ಅದ್ಭುತವಾಗಿತ್ತು, ಎಲ್ಲರ ಏನು ಸಪೋರ್ಟು. ಸೊ ಶೂಟಿಂಗ್ ಮಾಡ್ತಿದ್ದೀವಿ ಅಂತ ಅನ್ನಿಸ್ಲೇ ಇಲ್ಲ, ಒಂದು ಎಲ್ಲೋ ಟ್ರಿಪ್ ಹೋದಂಗೆ ಹೋಗಿ ಬಂದಿದ್ದಿದೆ. ಸೊ ತುಂಬ ಖುಷಿ ಆಯಿತು, because ನಂದು ಇದ್ದಿದ್ದೆ three four days character, but ತುಂಬ ಚೆನ್ನಾಗಿತ್ತು. ಆ ಫೋರ್ ಡೇಸು ತುಂಬ ಖುಷಿಯಲ್ಲಿ ಆ ಕ್ಯಾರೆಕ್ಟ್ರು ಮಾಡಿದ್ವಿ. ಇನ್ನು Vishnu sir, so thank you sir, give the opportunity. ಇನ್ನು ಪ್ರ ಪ್ರವೀಣ್ ಸರು ಒಳ್ಳೆ ಕ್ಯಾಮ್ರಾಮ್ಯಾನು, ಸೊ ಅವರು ಕೂಡ ಅಷ್ಟೇ. ಎಲ್ಲೋ ಒಂದು ಸ್ವಲ್ಪ ಅದು ಆ್ಯಕ್ಚುಲಿ ನನ್ನ ಕ್ಯಾರೆಕ್ಟರ್ ಬಂದುಬಿಟ್ಟು ತುಂಬ ಡಿಫ್ರೆಂಟ್ ಆಗಿತ್ತು ಅದರಲ್ಲಿ. ಆ್ಯಕ್ಚುಲಿ ನಾನು ಆ ಥರ ಕ್ಯಾರೆಕ್ಟರ್ ಮಾಡಿರಲಿಲ್ಲ, ಅದು ಒಂದೇ ರೀಸನಿಗೆ ಸರಿ ಇದು ಒಂದು ಟ್ರೈ ಮಾಡ್ತೀನಿ ಅಂತ ಹೇಳಿ ಮಾಡಿದ್ದು. ಅದು ತುಂಬ ಅಂದರೆ ಯಾವತ್ತೂ ನಾನು ಆ ಥರ ಕ್ಯಾರೆಕ್ಟರ್ ಮಾಡ್ದಿರೋದ್ರಿಂದ ಅದು ಸ್ವಲ್ಪ ಕಷ್ಟ ಅಂತ ಅನಿಸ್ತು ಸ್ಟಾರ್ಟಿಂಗು. ಬಟ್ ಕ್ಯಾಮ್ರಾಮನ್ ಸರ್ ಇರ್ಬೋದು, ಡೈರೆಕ್ಟರ್ ಸರ್ ಇರ್ಬೋದು, ಎಲ್ಲರೂ ತುಂಬ ಏನು ಕೋಆಪ್ರೇಷನ್ ಮಾಡಿದ್ರು, ತುಂಬ ಚೆನ್ನಾಗಿ ಬಂತು. So thank you so much sir, all team.
Take off ಮಾಡಿ ಕ್ಯಾರೆಕ್ಟರ್ಸ್ ಡಿಸೈಡ್ ಮಾಡಬೇಕಾದ್ರೆ ಒಂದು ಕನ್ಫ್ಯೂಷನ್ ಇತ್ತು. ಏನೋ ನಾನು ಆ ಯೂಟ್ಯೂಬರ್ಸ್ ಗ್ಯಾಂಗ್ ಅಲ್ಲಿ ಒನ್ ಆಫ್ the friends ಆಗಿರೋದಾ ಅಂತ, ಅಥವಾ ಇನ್ನೂ ಎರಡು ಕ್ಯಾರೆಕ್ಟರ್ಸ್, I mean ಬೇರೆ ಒಂದು ಊರಲ್ಲಿ ಇರುತ್ತೆ, ಅದು ಒಂದು prominent character. So Vasanth bro ಅವರು ಅವ್ರಿಗೆ ಅವ್ರಿಗೂ ಒಂದು ಐಡಿಯಾ ಬಂತು. ಸೊ ಮೀನ್ ವೈಲ್ ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ್ರು, ಹೆಂಗಿದ್ರು ನೀವು ಪ್ರೊಫೆಷನಲಿ ಕೂಡ ಆಂಕರ್ ಅಂಡ್ ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಬಾಕ್ಸ್ ಆಫೀಸ್ ಎಂಟರ್ಟೈನ್ಮೆಂಟ್ಸ್ ಅಂತ. ಸೊ ನಾವು ಅಲ್ಲಿ ಸಾಕಷ್ಟು ಈ ತರ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. Why don't you try a different character? ಅಂದ್ರೆ ನೀವು ಇಷ್ಟು ವರ್ಷ ಮಾಡಿ, ಅಂದ್ರೆ ಇದಕ್ಕಿಂತ ಪ್ರೀವಿಯಸ್ ಒಂದ್ ಸಿನಿಮಾದಲ್ಲಿ ಮಾಡಿದ್ದು, ನಾನು ಆ ಸಿನಿಮಾದಲ್ಲೂ ಆಂಕರ್ ಆಗಿದ್ದೆ, ಇದರಲ್ಲಿ ಬೇಡ, ಇದ್ರಲ್ಲಿ ಬೇರೆ ಟ್ರೈ ಮಾಡಿ ಅಂತ ಹೇಳಿದಾಗ ನನ್ಗೊಂಥರ ಧೈರ್ಯ ಬಂತು. ಸೊ ಮೊದಲನೇ ಧೈರ್ಯ ಏನಂದ್ರೆ, ಓಕೆ ನಮ್ದೇ ತಂಡ, ನಮ್ಗೊಂದು ಫ್ರೀ ಹ್ಯಾಂಡ್ ಇರುತ್ತೆ, ನಾನು ಯಾವ್ದನ್ನ ಬೇಕಾದ್ರೂ ಒಂದು ಟ್ರೈ ಮಾಡ್ಬೋದು, ಅಥವಾ ಅದು ಮಿಸ್ಟೇಕ್ ಮಿಸ್ಟೇಕ್ ಆದಾಗ್ಲೂ ಸೊ ನನಗೆ ಆ, ತಿದ್ದುತ್ತಾರೆ ಅಂತ. ಬಟ್ ಇದೇ ನಮ್ ಬೇರೆ ಪ್ರೊಡ್ಯೂಸರ್ ಹತ್ರ ನಾನು ಅಪ್ರೋಚ್ ಮಾಡೋಕ್ಕಾಗಲ್ಲ. ಬೇರೆ ಡೈರೆಕ್ಟರ್ಸ್ ಹತ್ರ ವರ್ಕ್ ಮಾಡಿದಾಗ ನಿಮ್ಗಂತ ಒಂದು ಕ್ಯಾರೆಕ್ಟರ್ ಕೊಟ್ಟಿರ್ತಾರೆ, ನಾನು ಅದನ್ನ ಪ್ಲೇ ಮಾಡ್ಬೇಕಾಗತ್ತೆ. ಸೊ ಅದು ಒಂದು ಧೈರ್ಯ. ಅದಾದ್ಮೇಲೆ ಸಿನಿಮಾ ಟೇಕ್ ಆಫ್ ಆದಾಗ್ಲೂ ಕೂಡ ನನ್ಗೆ ಆ ಕ್ಯಾರೆಕ್ಟರ್ ಒಂದು ಪ್ಲೇ ಮಾಡಿದ್ದು ತುಂಬಾನೇ ಒಂದು ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅನ್ನಿಸ್ತು. ಅದಾದ್ಮೇಲಿಂದ ಆ ಕ್ಯಾರೆಕ್ಟರ್ಗೆ ಇದ್ದಂತ ಒಂದು ಪ್ರಾಮಿನೆನ್ಸಿ ಆಗ್ಲಿ ಅಥವಾ ಒಂದು ಒಂದು ಇಂಪಾರ್ಟೆನ್ಸ್ ಆಗ್ಲಿ ತುಂಬಾನೇ ಆ, ಚೆನ್ನಾಗಿದೆ. ಸೊ ಮೊದಲನೇದಾಗಿ ಅದೇ ಇಡೀ ತಂಡಕ್ಕೆ thank you. And ಈ ಪ್ರಾಜೆಕ್ಟ್ಗೆ I mean ಸುಮಾರು ವರ್ಷಗಳಿಂದ ನಾನು ಆಮೇಲೆ ವಸಂತ್ ಅವರು ಸಾಕಷ್ಟು ವರ್ಷಗಳಿಂದ ಪರಿಚಯ ಈ ಪ್ರಾಜೆಕ್ಟ್ ಮಾಡಬೇಕು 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 ಅಂತ ಅನ್ಕೊಂಡೆಲ್ಲ ಆ, ಬರ್ತಿದ್ದಾಗ ಏನೋ ಪೋಸ್ಟ್ಪೋನ್ ಆಗಿ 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 ಸೊ ಕೊನೆದಾಗಿ ಅವರ ಕನಸು ಈಡೇರ್ತು. ಸೊ ನಿಮ್ಗೂ ಕೂಡ ನಮ್ಮೆಲ್ಲರ ಕಡೆಯಿಂದ ಆ, ನಿಮ್ಗೂ ಕೂಡ welcome. So debut direction ಮಾಡ್ತಿದ್ದೀರಾ ಅಂಡ್ ಇದೇ ತರ ಸಾಕಷ್ಟು ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಮಾಡಿ ಒಳ್ಳೊಳ್ಳೆ ಪ್ರತಿಭಾನ್ವಿತ ನಮ್ಮಂತ ಕಲಾವಿದರಿಗೆ ಇನ್ನೂ ಅವಕಾಶಗಳು ಕೊಡ್ತಾ ಇರಿ ಅಂತ. ಇದು ದೊಡ್ಡ ಬೆಂಬಲ ನಮ್ಮ ತಂಡಕ್ಕೆ ಅಂದ್ರೆ ಈ ನಮ್ಮ ಮ್ಯೂಸಿಕ್ ರೈಟ್ಸ್ ಬಂದು ನಮ್ಮ ಝಿ ಮ್ಯೂಸಿಕ್ ಸೌತ್ ಅವರು ತಗೊಂಡಿದ್ದಾರೆ. ಸೊ ಹಾಗಾಗಿ ಅದು ಒಂದು ಆ, ಒಂದು ಹೆಮ್ಮೆಯ ವಿಷಯ. ಅಂಡ್ ರೀಸೆಂಟ್ ಆಗಿ ನಮ್ಮ ವಸಂತ್ ಅವ್ರಿಗೆ ಬೆಸ್ಟ್ ಡೆಬ್ಯೂ ಡೈರೆಕ್ಟರ್ ಅಂತ ಒಂದು ಅವಾರ್ಡ್ ಕೂಡ ಸಿಕ್ಕಿದೆ. International Film Festival of Andhra Pradesh ತಿರುಪತಿನಲ್ಲಿ recent ಆಗಿ ಹೋಗ್ಬಿಟ್ಟು ಬೆಸ್ಟ್ ಡೆಬ್ಯೂ ಡೈರೆಕ್ಟರ್ ಅವಾರ್ಡ್ ಕೂಡ ಕಲೆಕ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಇದೇ ರೀತಿ ಸಾಕಷ್ಟು ವಿನ್ ಆಗಿ bro. So thank you so much.